Hi friends, ಇವತ್ತಿನ ವಿಡಿಯೋನಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆನಲ್ಲಿರೋ M B under garment and industries ಅವ್ರದ್ದು ಹೋಲ್ಸೇಲ್ ಬ್ಯೂಟಿಫುಲ್ ಆದಂಥ nighties, petticoats, lining, falls, blouse pieces ಮತ್ತು ರೆಡಿಮೇಡ್ ಬ್ಲೌಸಸ್ ಎಲ್ಲ ನೋಡೋಣ. ಕಂಪ್ಲೀಟ್ಲಿ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸಸಲ್ಲಿ ನೀವು ಪರ್ಚೇಸ್ ಮಾಡ್ಕೋಬೇಕಾದ್ರೆ ಡೆಫಿನೆಟಾಗಿ ಈ ಶಾಪನ್ನು ವಿಸಿಟ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಪರ್ಸನ್ಸು ಪ್ರಾಪರಾಗಿ ಕೊರಿಯರ್ ಮಾಡಿಕೊಡ್ತಾರೆ. ಆ್ಯಂಡ್ ಮಿನಿಮಮ್ ಫೈವ್ ತೌಸಂಡ್ ರುಪೀಸ್ಗೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡ್ಕೊಂಡ್ರೆ ಕೊರಿಯರ್ ಫೆಸಿಲಿಟಿ ಇದೆ. ಆ್ಯಂಡ್ ಡೈರೆಕ್ಟ್ ವಿಸಿಟ್ ಮಾಡಿ ನಿಮಗೆ ಕ್ವಾಂಟಿಟಿ ಯಾವ ಥರ ಬೇಕೋ ಆ ಥರ ಪರ್ಚೇಸ್ ಮಾಡ್ಬೋದು.
ಎಲ್ಲ ಕಲೆಕ್ಷನ್ ತೋರಿಸ್ತಾ ಇದ್ದೀರಾ ಮ್ಯಾಮ್?
ಮೇಡಮ್, ಫಸ್ಟ್ ಲೈನಿಂಗ್ ತೋರಿಸ್ತಾ ಇದ್ದೀನಿ ನಾನು.
ಹ್ಞೂ
ಲೈನಿಂಗ್ ಬಂದ್ಬಿಟ್ಟು ನಮ್ಮ ಹತ್ರ ಮೂರು ರೇಂಜ್ ಇದೆ ಮೇಡಮ್ ಇದು.
ಓಕೆ, ಸೊ ಲೈನಿಂಗಲ್ಲಿ ತ್ರೀ ರೇಂಜಸ್ ಇದೆ.
ರೇಖಾ, ಹಾಂ ಮೇಡಮ್, ರೇಖಾ ರೇಖಾ ಬಂದುಬಿಟ್ಟು ಹತ್ತೊಂಬತ್ತುವರೆ ಬರುತ್ತೆ ಮೇಡಮ್ ಇದು.
ಯಾವ ಥರ ರೇಂಜ್ ಬರುತ್ತೆ ಮ್ಯಾಮ್?
ಈ ಥರ ತಾನಲ್ಲಿ ಇಪ್ಪತ್ತು ಮೀಟರ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ವೇರಿಯೇಷನ್ ನಾನು ಹಾಕ್ಕೊಡ್ತೀನಿ ಬಿಲ್ಲಿಂಗಲ್ಲಿ.
ಓಕೆ,
ಇನ್ನು ಶಾಲಿನಿ, ಬಾಹುಬಲಿ ಇದೆಲ್ಲ ಬಂದ್ಬಿಟ್ಟು ಇಪ್ಪತ್ತೊಂದೂವರೆದಿದೆ.
ಸೊ ಬಂಡಲಲ್ಲಿ ಟ್ವೆಂಟಿ ಮೀಟರ್ಸ್ ಬರುತ್ತೆ.
ಹಾಂ ಮೇಡಮ್, ಟ್ವೆಂಟಿ ಮೀಟರ್ಸ್ ಇರುತ್ತೆ.
ಸೊ ಕಂಪ್ಲೀಟ್ ತಾನ್ ಟು ತಾನೇ ತಗೋಬೇಕಾಗತ್ತೆ ಫ್ರೆಂಡ್ಸ್.
ಹಾಂ ಮೇಡಮ್,
ಸೊ ಇದರಲ್ಲಿ ನಿಮಗೆ ಐದು ಮೀಟ್ರು ಹತ್ತು ಮೀಟ್ರು ಆ ಥರ ಏನೂ ಕೊಡಲ್ಲ.
ಆ ಥರ ಇರಲ್ಲ. ಇದು ಬಂದು ದೊಡ್ಡ ಪನ್ನ ಮೇಡಮ್, ಇದು ಇಪ್ಪತ್ತ್ಮೂರುವರೆ.
ಹ್ಞೂ ಸೊ ಎಲ್ಲದರಲ್ಲೂ ನಿಮಗೆ ಒಂದು ಫಾರ್ಟಿಯಿಂದ ಫಿಫ್ಟಿ ಕಲರ್ ಕಾಂಬಿನೇಷನ್ ಸಿಗುತ್ತೆ.
ಈ ಕಲರ್ಸ್ ಇದೆ, ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ.
ನಾನು ಜಸ್ಟ್ ಸ್ಯಾಂಪಲ್ಗೆ ಇವ್ರ ಹತ್ರ ಐಟಮ್ಸ್ ಇದೆ ಅಂತ ತೋರ್ಸೋಕ್ಕೋಸ್ಕರ ಈ ಥರ ತೋರಿಸ್ತಾ ಇದ್ದೀವಿ.
ಇಪ್ಪತ್ತ್ಮೂರುವರೆ ಮೇಡಮ್ ದೊಡ್ಡ ಪನ್ನ ಬಂದಿದ್ದು.
ಇದು ಇಪ್ಪತ್ತ್ಮೂರುವರೆ ಬರುತ್ತೆ.
ಹಾಂ ಮೇಡಮ್,
ಮತ್ತು ಫಾಲ್ಸ್ ವೆರೈಟೀಸ್ ಕೂಡ ಇದೆ friends, ready to use falls. So falls ಯಾರಿಗಾದ್ರೂ ಬೇಕಾದರೂ
ನೋಡಿ ಈ ಥರ ವಿಮಲ್ ಬರುತ್ತೆ ಬ್ರ್ಯಾಂಡೆಡ್ದು, nine rupee madam per piece.
ಇದು ಪರ್ ಪೀಸ್ ನೈನ್ ರುಪೀಸ್ ಬರುತ್ತೆ.
ಹಾಂ ಮೇಡಮ್, ಬಂಡಲಲ್ಲಿ ಟ್ವೆಲ್ ಟ್ವೆಲ್ ಬಂದ್ಬಿಡುತ್ತೆ.
ಓಕೆ, ಇದರಲ್ಲೂ ಎಲ್ಲ ಕಲರ್ ಸಿಗುತ್ತೆ ಅಲ್ಲ?
ಹಾಂ ಮೇಡಮ್, ಫಿಫ್ಟಿ ಕಲರ್ ಸಿಗುತ್ತೆ.
ಹ್ಞೂ So ready to use.
ಹಾಂ ಮೇಡಮ್,
So ಇದರಲ್ಲಿ ಬೇಕಾದರೆ ನಿಮಗೆ ಕಲರ್ ಮ್ಯಾಚಿಂಗಲ್ಲಿ ಮಿಕ್ಸಿಂಗ್ ತೊಗೊತೀವಿ ಅಂದ್ರೂ ಮಿಕ್ಸನ್ ಮಾಡಿ ಕೂಡ ತೊಗೋಬೋದು.
ಮಿಕ್ಸಿಂಗ್ ಮಾಡಿ ಮಾಡ್ಕೋಬೋದು madam.
So minimum five thousand ten thousand purchase ಮಾಡ್ಕೊಂಡ್ರೆ ಕೊರಿಯರ್ ಮಾಡಿಕೊಡ್ತಾರೆ ಫ್ರೆಂಡ್ಸ್.
ಹಾಂ ಮೇಡಮ್,
ಇದೆಲ್ಲ ನಿಮಗೆ ನೋಡಿ ಪಾಲು ಮತ್ತು ಲೈನಿಂಗ್ ಮೆಟೀರಿಯಲ್ ತೋರಿಸಿದ್ದೀವಿ.
ಲೈನಿಂಗು ಮತ್ತು ನಮ್ಮ ಹತ್ರ ಮೇಡಮ್ ಕಟಿಂಗ್ದು ಇದೆ, ನೀವು ಕಟಿಂಗ್ದು ಹೇಳ್ಬಿಡಿ.
ಓಕೆ, ಸೊ ಯಾರಾದರೂ ಮನೇಲಿ ಓನಾಗೆ ಸ್ಟಿಚ್ ಮಾಡ್ಕೊತಾ ಇರ್ತಾರೆ, ಅವ್ರಿಗೆ ನಮಗೆ ತಾನಲ್ಲಿ ಬೇಡ ಜಾಸ್ತಿ ವೇಸ್ಟ್ ಆಗುತ್ತೆ ಅಂದರೆ ನೋಡಿ ಈ ಥರ ಒನ್ ಒನ್ ಮೀಟರ್ ಬಂಡಲ್ ಕೂಡ ಸಿಗುತ್ತೆ.
ಒಂದೊಂದು ಮೀಟ್ರ್ ಕಟಿಂಗ್ದು ಬರುತ್ತೆ,
ಸೊ ಒನ್ ಒನ್ ಮೀಟರ್ ಬರುತ್ತೆ, ಫಿಫ್ಟಿ ಪೀಸಸ್ ಬರುತ್ತೆ.
ಕಟಿಂಗ್ ಬರುತ್ತೆ, ಫಿಫ್ಟಿ ಪೀಸ್ ಬಂದ್ಬಿಡುತ್ತೆ ಮೇಡಮ್. ಅದರಲ್ಲಿ ಟ್ವೆಂಟಿ ಟ್ವೆಂಟಿ ಟೂ ರುಪೀಸ್ ಇದೆ, ಟ್ವೆಂಟಿ ಫೈವ್ ಇದೆ, ಎರಡು ಮೂರು ರೇಂಜ್ ಇದೆ ಮೇಡಮ್.
ಹ್ಞೂ ಸೊ ಮತ್ತು ಇವ್ರ ಹತ್ರ petticoats, nighties, blouse pieces. So just ನಾನು ಐಡಿಯಾಕ್ಕೋಸ್ಕರ ನಿಮಗೆ ವಿಡಿಯೋನಲ್ಲಿ ಸ್ಯಾಂಪಲ್ ಕಲೆಕ್ಷನ್ ತೋರಿಸ್ತಾ ಇದ್ದೀವಿ. ಆ್ಯಂಡ್ ನೋಡಿ ಈ ಥರ ಎಲ್ಲ ಪ್ಯಾಟರ್ನ್ಸಲ್ಲಿ ಲಾಟ್ ಟು ಲಾಟ್ ವೆರೈಟೀಸ್ ಅನ್ನೋದು ಸಿಗುತ್ತೆ ಫ್ರೆಂಡ್ಸ್. ನೈಟೀಸಲ್ಲೂ ಕೂಡ ನಿಮಗೆ ವೆರೈಟೀಸ್ ಸಿಗುತ್ತೆ, ಒನ್ ಟ್ವೆಂಟಿಯಿಂದ ಫೋರ್ ಹಂಡ್ರೆಡ್ ತನಕ ವೆರೈಟೀಸ್ ಸಿಗುತ್ತೆ. ಮತ್ತು ಪೆಟ್ಟಿಕೋಟ್ಸ್ ನಿಮಗೆ ಸ್ಟಾರ್ಟಿಂಗ್ ಫ್ರಮ್ ಏಯ್ಟಿ ನೈಂಟಿ ರುಪೀಸಿಂದನೂ ಪೆಟ್ಟಿಕೋಟ್ಸ್ ಅವೈಲಬಲ್ ಇದೆ. ಶೇಪ್ ವೇರ್ ಬೇಕಾ, ಶಿಮರ್ ಬೇಕಾ, ಸೊ ಎಲ್ಲ ಥರ ವೆರೈಟೀಸ್ ಸಿಗುತ್ತೆ. ಇನ್ನರ್ ವೇರ್ ಕಲೆಕ್ಷನ್ಸ್ ಕೂಡ ಇದೆ. ಆ್ಯಂಡ್ ಸೇಮ್ ಕಲರಲ್ಲಿ ಬ್ಲೌಸ್ ಪೀಸಸ್ ಬೇಕು, ಓನ್ಲಿ ಗ್ರೀನ್ ಬೇಕು, ಓನ್ಲಿ ರೆಡ್ ಬೇಕು, ಇಲ್ಲ ನಮಗೆ ಕಂಪ್ಲೀಟ್ಲಿ ಬೇಸಿಕ್ ವೆರೈಟೀಸ್ ಬೇಕಾದರೆ ತರ್ಟೀನ್ ರುಪೀಸಿಂದನೂ ನಿಮಗೆ ಬ್ಲೌಸ್ ಪೀಸಸ್ ಸಿಗುತ್ತೆ. ಸೊ ಜಸ್ಟ್ ನಾನು ನೋಡಿ ಈ ಥರ ಕಲೆಕ್ಷನ್ ನಿಮಗೆ ಸಿಗುತ್ತೆ. ಆ್ಯಂಡ್ ಡೈರೆಕ್ಟ್ ಫ್ರಮ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸಸ್ಸಿಂದ ನೀವು ಪರ್ಚೇಸ್ ಮಾಡ್ಬೋದು. ಹೋಲ್ಸೇಲ್ ಇರುತ್ತೆ ಫ್ರೆಂಡ್ಸ್, ಪ್ಯಾಕಿಂಗ್ ಯಾವ ಥರ ಇರುತ್ತೋ ಅದೇ ಥರ ಪರ್ಚೇಸ್ ಮಾಡಬೇಕು. ಮತ್ತು ಪೆಟಿಕೋಟ್ಸಲ್ಲಿ ನೀವು ಕಲರ್ ಸೆಲೆಕ್ಷನ್ ಮಾಡ್ಬೋದು. ಆ್ಯಂಡ್ ಬೇರೆ ಬೇರೆ ಪ್ಯಾಟ್ರನ್ಸ್ ಎಲ್ಲ ಕೂಡ ಇದೆ. ವಿಡಿಯೋ ಕಾಲ್ ಸೆಲೆಕ್ಷನ್ ಇರೋದೆಲ್ಲ ನೀವು ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಬೇಕಾದರೆ ಫೋಟೋ ಶೇರ್ ಮಾಡ್ತಾರೆ, ಅದರಿಂದ ನೀವು ಕಲರ್ ಮ್ಯಾಚಿಂಗ್ ಮಾಡಿ ತೊಗೋಬೋದು. ಹ್ಞೂ Petticoat starting range ma'am
ಮೇಡಮ್ ನಾನು starting ಬಂದು ನಮ್ದು ಏಯ್ಟಿ ಫೈವ್ ಮೇಡಮ್ ಅದು.
eighty five rupees.
eight Part ಆದರೆ ನಿಮಗೆ ಹದಿನೈದು ರೂಪಾಯಿ ಜಾಸ್ತಿ ಆಗುತ್ತೆ.
ಹ್ಞೂ
ಕ್ವಾಂಟಿಟೀಸ್ ಸ್ವಲ್ಪ ಹಾಕ್ತಾ ಇದ್ದೀನಿ. ಕಲರ್ಸ್ ತುಂಬ ಸಿಗುತ್ತೆ.
ಸೊ ನಿಮಗೆ ಟೆನ್ ರುಪೀಸ್ ಮತ್ತು ಫಿಫ್ಟೀನ್ ರುಪೀಸ್ ಡಿಫ್ರೆಂಟ್ ಬರುತ್ತೆ ಸೆವೆನ್ ಪಾರ್ಟ್ಗೆ ಏಯ್ಟ್ ಪಾರ್ಟ್ಗೆ.
ಹಾಂ ಮೇಡಮ್, ಡಿಫ್ರೆಂಟ್ ಬರುತ್ತೆ. ಹಾಂ, ಇದೆಲ್ಲ seven part eighty five rupees.
ಹ್ಞೂ Okay
ಇದರಲ್ಲಿ ನಮ್ಮ ಹತ್ರ ನೈಂಟಿ ರುಪೀಸ್ ಇದೆ, ನೈಂಟಿ ಫೈವ್ ಇದೆ.
ಹ್ಞೂ
ಇಲ್ಲೇ ಹಾಕ್ತಾ ಹೋಗ್ತೀನಿ, ನೋಡ್ಕೊಂಬಿಡಿ madam.
Okay, so range wise ಬರುತ್ತೆ ನಿಮಗೆ.
same
ಏಯ್ಟಿ ಫೈವ್ ರುಪೀಸ್ ಇದೆ, ನೈಂಟಿ ಫೈವ್ ರುಪೀಸ್ ಇದೆ ಆ್ಯಂಡ್ ಒನ್ ಫಿಫ್ಟಿ.
ಹಾಂ ಮೇಡಮ್,
ಸೊ ಈ ಥರ ಒಳ್ಳೆ ಒಳ್ಳೆ ರೇಂಜಸ್ ಬರುತ್ತೆ ಫ್ರೆಂಡ್ಸ್.
ಪಾಪ್ಲಿನ್ ಮೇಡಮ್ ಬರುತ್ತೆ. ಇದೆಲ್ಲ eighty five madam, seven part.
ಒಂದು ಇವಾಗ ಎಷ್ಟು ಕಲರ್ ಸಿಗ್ಬೋದು ma'am?
Forty fifty colour ಸಿಗುತ್ತೆ madam. Light shade, dark shade ಎಲ್ಲ ಶೇಡು ಸಿಗುತ್ತೆ.
forty. ಓಕೆ
ಶಾಂಪಲ್ಸ್ ಸ್ವಲ್ಪ ಕಲರ್ಸ್ ಹಾಕೊಂಡು ಹೋಗ್ತೀನಿ ಮೇಡಮ್.
ಹ್ಞೂ
ಇದು ಬಂದು ninety five rupees madam, seven part.
okay, ಇದು ninety five rupees seven part ಬರುತ್ತೆ.
ಹಾಂ ಮೇಡಮ್. ಹಾಂ,
ಸೊ ತೋರಿಸ್ತಾ ಇರೋ ಸೆವೆನ್ ಪಾರ್ಟು, ಇದರಲ್ಲಿ ಏಯ್ಟ್ ಪಾರ್ಟ್ ಕೂಡ ಸಿಗುತ್ತೆ.
ಏಯ್ಟ್ ಪಾರ್ಟ್ ಆದರೆ ಹಂಡ್ರೆಡ್ ಟೆನ್ ರುಪೀಸ್ ಆಗುತ್ತೆ ಮೇಡಮ್, ಹದಿನೈದು ರೂಪಾಯಿ ಜಾಸ್ತಿ ಆಗುತ್ತೆ.
ಹ್ಞೂ ಸೊ ಓನ್ಲಿ ಹೋಲ್ಸೇಲ್ ಪ್ರೈಸಸಲ್ಲಿ ಸಿಗ್ತಾ ಇದೆ ಇದು ಎಲ್ಲ, direct from manufacturing prices. Quality ಕೂಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ನನ್ನ ಪರ್ಸ್ನಲ್ ಯೂಸ್ಗೆ ಕೂಡ ಪರ್ಚೇಸ್ ಮಾಡಿದ್ದೀನಿ. ಕಲರ್ಸ್ ಹೋಗೋದಾಗಲಿ ಆ್ಯಂಡ್ ಬಬಲ್ಸ್, ರಿಂಕಲ್ಸ್ ಈ ಥರ ಕಂಪ್ಲೇಂಟ್ಸ್ ಕೂಡ ಏನೂ ಇಲ್ಲ. ಸೊ ಇದರಲ್ಲಿ ಸೆವೆನ್ ಪಾರ್ಟ್ ಬೇಕಾದರೆ ಸೆವೆನ್ ಪಾರ್ಟ್ ತೊಗೋಬೋದು, ಏಯ್ಟ್ ಪಾರ್ಟ್ ತೊಗೋಬೇಕಾದ್ರೆ so fifteen rupees extra charge ಆಗುತ್ತೆ.
eight part ಮಾಡ್ಕೋಬೋದು.
And G S T mandatory five percent extra charge ಮತ್ತು ಕೊರಿಯರ್ ಚಾರ್ಜಸ್ ಸಪ್ರೇಟ್ ಬರುತ್ತೆ. ಸೊ ಪೆಟಿಕೋಟಲ್ಲೇ ನಿಮಗೆ ಒಂದು ಟೆನ್ ಟ್ವೆಂಟಿ ಕಲರ್ಸ್ ಬೇಕಾದರೂ ನೀವು ಪರ್ಚೇಸ್ ಮಾಡ್ಬೋದು. ಟೋಟಲ್ ಬಿಲ್ಲಿಂಗ್ ಅಮೌಂಟ್ ಬಂದು ಫೈವ್ ತೌಸಂಡ್.
ಫೈವ್ ತೌಸಂಡ್ ಮಾಡಲೇಬೇಕು ಮೇಡಮ್.
ಓಕೆ ಹ್ಞೂ ಸೊ ಇದು ಓನ್ ಯೂಸ್ಗೆ ಬೇಕಾದರೆ ನೀವು ಡೈರೆಕ್ಟ್ ವಿಸಿಟ್ ಮಾಡಿ ನಿಮಗೆ ಯಾವ ಥರ ಬೇಕೋ ಆ ಥರ ಪರ್ಚೇಸ್ ಮಾಡ್ಬೋದು.
ಇನ್ನೊಂದು ಪಾಪ್ಲಿನ್ ಬರುತ್ತೆ ಮೇಡಮ್ ನಮ್ಮದು ಬ್ರ್ಯಾಂಡ್ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ. ಹಾಂ ಮೇಡಮ್,
But minimum thousand two thousand rupees compulsory ತೊಗೋಬೇಕು ಶಾಪ್ ವಿಸಿಟ್ ಮಾಡಿದ್ರೆ.
ಮಾಡಲೇಬೇಕು.
ಇದು one fifty rupees pure poplin ಬರುತ್ತೆ.
ಹಾಂ ಮೇಡಮ್, ಪಾಪ್ಲಿನ್ ಬರುತ್ತೆ ಪಾಪ್ಲಿದು.
ಹ್ಞೂ
ಇದು ಏಯ್ಟ್ ಏಯ್ಟ್ ಪಾರ್ಟ್ ಆದರೆ ಟೆನ್ ರುಪೀಸ್ ಜಾಸ್ತಿ ಆಗುತ್ತೆ ಮೇಡಮ್.
ಓಕೆ, ಸೊ ಇದಕ್ಕೆ ಮಾತ್ರ ನಿಮಗೆ ಒನ್ ಫಿಫ್ಟಿ ಒನ್ ಸಿಕ್ಸ್ಟಿ ಬರುತ್ತೆ.
ಹಾಂ ಮೇಡಮ್.
ಅಪ್ ಟು ಏಯ್ಟಿ ಫೈವ್ ರುಪೀಸಿಂದ ಒನ್ ಸಿಕ್ಸ್ಟಿ ತನಕ ನಿಮಗೆ ಈ ಥರ ಕಾಟನ್ ವೆರೈಟೀಸ್ ಪೆಟಿಕೋಟ್ಸ್ ಅನ್ನೋದು ಸಿಗುತ್ತೆ. ಇನ್ನು ಪ್ರೀಮಿಯಂ ಪಾರ್ಟ್ ಶೇಪ್ ವೇರ್ ಟೈಪಲ್ಲಿ ಬೇಕಂದರೆ ಅದು ಬೇರೆ ಬೇರೆ ರೇಂಜ್ ಬರುತ್ತೆ. ಚೆನ್ನಾಗಿದೆ. Almost thirty to forty colours ಸಿಗುತ್ತಲ್ಲ?
ಹಾಂ ಸಿಗುತ್ತೆ madam, light shade dark shade ಎಲ್ಲ ಸಿಗುತ್ತೆ.
ಹ್ಞೂ
ಶಾಂಪಲ್ಸ್ ಸ್ವಲ್ಪ ಕಲರ್ಸ್ ಹಾಕ್ತಾ ಇದ್ದೀನಿ ನಾನು.
Ma'am
next madam satin petticoat ತೋರಿಸ್ತಾ ಇದ್ದೀನಿ.
ಹ್ಞೂ okay.
ಫ್ರೀ ಸೈಜ್ ಬರುತ್ತೆ, ಫ್ಯಾನ್ಸಿ ಸ್ಯಾರಿಗೆಲ್ಲ ಮ್ಯಾಚಿಂಗ್ ಮಾಡ್ಕೊಳೋದು. ಇದು ಬರೀ one twenty five madam,
So compulsory netted sari ಆದರೆ ಈ ಈ ಫ್ಯಾಬ್ರಿಕಲ್ಲಿ ಹಾಕಿದ್ರೆ ಮಾತ್ರನೇ ಸೆಟ್ ಆಗುತ್ತೆ.
ಚೆನ್ನಾಗಿರುತ್ತೆ. ಬರೀ ಒನ್ ಟ್ವೆಂಟಿ ಫೈವ್ ಮೇಡಮ್ ಇದು.
ಓಕೆ, ಸೊ ನೋಡಿ ಈ ಥರ.
ಈ ಥರ ಪ್ಯಾಕಿಂಗ್ ಕವರಲ್ಲಿ ಬರುತ್ತೆ.
ಸೊ ಬರೋದೇ ಲೈಟ್ ಕಲರ್ಸೇ ಅಲ್ಲ ಆಲ್ಮೋಸ್ಟ್.
ಹಾಂ ಮೇಡಮ್, ಲೈಟು ಡಾರ್ಕ್ ಎಲ್ಲ ಬರುತ್ತೆ.
ಹ್ಞೂ
ಶಾಂಪಲ್ ಕಲರ್ಸ್ ಹಾಕ್ತಾ ಇದ್ದೀನಿ. ತುಂಬ ಕಲರ್ಸ್ ಇದೆ, ನಾನು ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದೀನಿ.
ಹ್ಞೂ ಇದರಲ್ಲೂ ಕಲರ್ಸ್ ಜಾಸ್ತಿ ಸಿಗುತ್ತಲ್ಲ?
ಸಿಗುತ್ತೆ ಮೇಡಮ್, ಸಿಗುತ್ತೆ.
ಹ್ಞೂ ಇನ್ನು ಸ್ವಲ್ಪ premium quality shape wear ಬೇಕಾದರೆ ಅದು ಕೂಡ ಸಿಗುತ್ತೆ.
premium quality shape wear ಇದೆ ಮೇಡಮ್ ಇದು. ಕಾಟನ್ ಮತ್ತು ಲೈಕ್ ಅದು ತುಂಬ ಚೆನ್ನಾಗಿರುತ್ತೆ ಮೆಟೀರಿಯಲ್.
ಹ್ಞೂ
ಇದು ಎಲ್ ಎಕ್ಸ್ ಎಲ್ ಬರುತ್ತೆ, ಮತ್ತು two X L three X L ಆ ಥರ ಆಪ್ಷನ್ ಇದೆ.
ಹ್ಞೂ
ಈ ಥರ ಏನು ಬ್ಯಾಕ್ ಸೈಡ್ ಕಲರ್ಸ್ ಇದೆ, ಎಲ್ಲ ಕಲರ್ಸು ಅವೈಲೇಬಲ್ ಇರುತ್ತೆ.
ಓಕೆ
ಆರ್ಡ್ರ್ ಕೊಟ್ಟರು ನಾವು ಕಳಿಸ್ತೇವೆ ಮೇಡಮ್. ನಾವು ಕಲರ್ಸ್ ಸ್ವಲ್ಪ ಶಾಂಪಲ್ ಹಾಕ್ತೀವಿ ನೋಡಿ.
ಓಕೆ
ಈ ಥರ.
ಟೂ ಫಾರ್ಟಿ ರುಪೀಸಾ ಇದು?
ಹಾಂ ಮೇಡಮ್, ಟೂ ಫಾರ್ಟಿ. ಇದು ಟೂ ತ್ರೀ ಎಕ್ಸ್ ಎಲ್ ಅಡ್ಜಸ್ಟ್ಮೆಂಟಿಗೆ ಮತ್ತು ಎಲ್ ಎಕ್ಸ್ ಎಲ್ ಆ ಥರ ಎರಡು ಥರ ಸೈಜ್ ಬರುತ್ತೆ.
ಹ್ಞೂ ಓಕೆ, ಯಾವ ಸೈಜ್ ಆದರೂ ತೊಗೋಬೋದು, same cost?
Two forty madam, same cost madam.
ಅಮ್ಮ ಸ್ಟಾರ್ಟಿಂಗ್ ರೇಂಜು
ನೈಟಿ ಕಲೆಕ್ಷನ್ ತೋರಿಸ್ತಾರೆ ಮೇಡಮ್. ಒನ್ ಟ್ವೆಂಟಿಯಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್. ನಮ್ಮ ಹತ್ರ ಒನ್ ಟ್ವೆಂಟಿಯಿಂದ ಫೋರ್ ಹಂಡ್ರೆಡ್ ತನಕ ಇದೆ.
ಓಕೆ
ಎಲ್ಲ ಥರ ರೇಯಾನು, ಕಾಟನ್ನು, ಆಲ್ಫಿನ್ನು, ಕ್ರಶ್, ಇದು ಕ್ರಶ್ ಬರುತ್ತೆ, ಇದು ಮಾರ್ಬಲ್ ಬರುತ್ತೆ.
ಹ್ಞೂ ಇದೆಲ್ಲ ಒನ್ ಟ್ವೆಂಟಿ ರೇಂಜಾ?
ಒನ್ ಟ್ವೆಂಟಿ ರೇಂಜ್ದೆ. ನಾನು ಶಾಂಪಲ್ ಸ್ವಲ್ಪ ಸ್ವಲ್ಪ ಡಿಸೈನ್ಸ್ ಕಲರ್ಸ್ ಹಾಕ್ತಾ ಇದ್ದೀನಿ.
ಹ್ಞೂ
ಸೇಲಿಂಗ್ ಮಾಡಿದ್ರೆ ತುಂಬ ಐಟಮ್ಸ್ ಸಿಗುತ್ತೆ.
ಇದು ಹೆಂಗ ಸೆಟ್ ಟು ಸೆಟ್ ತಗೋಬೇಕಾ?
ಹಾಂ ಮೇಡಮ್, ಫೋರ್ ಫೋರ್ ಪೀಸ್ ಬರುತ್ತೆ ಒಂದೊಂದು ಪಾಕೆಟಲ್ಲಿ.
ಹ್ಞೂ Okay, four four pieces compulsory ತಗೋಬೇಕಾಗತ್ತೆ ಸೆಟ್ ಟು ಸೆಟ್.
collar neck. ಹಾಂ ಮೇಡಮ್,
ಸೊ ಅಂಗಡಿಗೆ ವಿಸಿಟ್ ಮಾಡಿ ಬೇಕಾದರೆ ನೀವು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ತೊಗೋಬೋದು. ನೈಟೀಸ್ ಒಂದು ಬಂಡಲು, ಪೆಟಿಕೋಟ್ಸ್ ಒಂದು ಟೆನ್ ಪೀಸ್, ಲೈನಿಂಗ್ ಒಂದು ಫೋರ್ ಕಲರ್ಸ್, ಈ ಥರ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಕೂಡ ಪರ್ಚೇಸ್ ಮಾಡ್ಬೋದು.
ಮಾಡ್ಕೋಬೋದು ಮೇಡಮ್, ಮಾಡ್ಕೋಬೋದು.
ಆನ್ಲೈನ್ ಕೊರಿಯರ್ ಆದರೆ minimum compulsory five thousand purchase ಮಾಡ್ಕೊಂಡ್ರೆ ಮಾತ್ರನೇ ನಿಮಗೆ ಕೊರಿಯರ್ ಇದೆ. Five percent G S T mandatory and courier charges separate ಬರುತ್ತೆ.
ಇದು ಬಂದು ಮೇಡಮ್ ಕಾಟನ್ನೇ ಒನ್ ಸಿಕ್ಸ್ಟಿ ಇದೆ ನಮ್ಮ ಹತ್ರ.
ಹ್ಞೂ ಓಕೆ
ಫ್ರೀ ಸೈಜೇ ಬಂದ್ಬಿಡುತ್ತೆ. ಸೇಲಿಂಗ್ ಮಾಡೋರಿಗೆ ಈ ಥರ ಬಂಡಲ್ ಬಂಡಲ್ ಸಿಗುತ್ತೆ ಮೇಡಮ್. ಬಂಡಲ್ ಬಂಡಲ್ ಪರ್ಚೇಸ್ ಮಾಡ್ಕೋಬೇಕು. ಫೋರ್ ಫೋರ್ ಕಲರ್ಸ್ ಇರುತ್ತೆ.
ಓಕೆ ಇದು one sixty range cotton, four colours ಬರುತ್ತಾ ಒಂದು ಬಂಡಲಲ್ಲಿ?
one ಸಿಕ್ಸ್ಟಿದು cotton ಬರುತ್ತೆ ಮೇಡಮ್. ಹಾಂ ಮೇಡಮ್, ಫೋರ್ ಬರುತ್ತೆ, ತ್ರೀ ಬರುತ್ತೆ.
ಹ್ಞೂ
ಬೇಕಾದ್ರೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಸೆಲೆಕ್ಷನ್ ಮಾಡ್ಕೊಂಡು ಮಾಡ್ಕೊಳ್ಳಿಲ್ಲ, ಮಾಡ್ಕೊಡ್ತೀನಿ ಸೇಲಿಂಗರ್ಗೆ.
ಹ್ಞೂ
ರಿಟೇಲ್ ಕಸ್ಟಮರ್ ಸ್ವಲ್ಪ ಕ್ವಾಂಟಿಟಿ ಎಲ್ಲ ತೊಗೊಬೇಕು ಮೇಡಮ್, ಜಾಸ್ತಿ ಐಟಮ್ಸು.
ಓಕೆ. ಸೊ ಕಾಟನಲ್ಲೇ ಫ್ಯಾನ್ಸಿ ಲುಕ್ಕು, ಸೇಮ್ ಕುರ್ತಾ ಟೈಪ್ ಸ್ಟೈಲಲ್ಲಿ ಬರುತ್ತಾ ಇದು?
ಅಲ್ಲಿ ಫ್ಯಾನ್ಸಿ ಇದು ಆ ಥರ ಬರುತ್ತೆ. ಇದು ಎಕ್ಸೆಲ್ ಬರುತ್ತೆ, ಡಬಲ್ ಎಕ್ಸೆಲ್ ಬರುತ್ತೆ.
ಇದೆಲ್ಲ branded quality ಕಾಟನ್.
hundred percent cotton ಇದೆ. ಈ ಥರ ಪ್ಯಾಕಿಂಗ್ ಕವರಲ್ಲಿ ಬರುತ್ತೆ ಮೇಡಮ್.
ಹ್ಞೂ ಹ್ಞೂ
ಕ್ಯಾಟ್ಲಾಗ್ ಪೀಸ್ಗಳಿದೆಲ್ಲ ತುಂಬ ಚೆನ್ನಾಗಿದೆ. ಸೇಲಿಂಗ್ ಮಾಡೋರ್ಗಂತೂ ತುಂಬ ಚೆನ್ನಾಗಿದೆ. ಎಕ್ಸೆಲ್, ಡಬಲ್ ಎಕ್ಸೆಲ್ ಆ ಥರ ಸೆಟ್ ಸೆಟ್ ಒಂದೊಂದು ಡಜನ್ ಪ್ಯಾಟರ್ನ್ಸ್ ಬಂದ್ಬಿಡುತ್ತೆ ಮೇಡಮ್ ಇದು.
ಇದು ಟೂ ಟ್ವೆಂಟಿ ಫೈವಾ?
ಹಾಂ, ಟೂ ಟ್ವೆಂಟಿ ಫೈವ್ ಇದೆ ಮೇಡಮ್.
ಎಲ್ಲ ಮಿಕ್ಸಿಂಗ್ ಕಲರ್ಸ್ ಇರುತ್ತಲ್ಲ?
ಹಾಂ ಮೇಡಮ್, ಎಲ್ಲ ಮಿಕ್ಸಿಂಗ್ ಕ್ಯಾಟ್ಲಾಗ್ ಪೀಸ್ಗಳಿದೆ.
ಹ್ಞೂ
B B star branded item madam ಇದು.
Okay.
Hundred percent cotton ಇದೆಲ್ಲ. ಇನ್ನೊಂದಿದೆ ನಮ್ಮ ಹತ್ರ ಟೂ ಟ್ವೆಂಟಿ ಫೈವ್ ಇದೆ, ಸ್ಪನ್ನಲ್ಲಿ ಬರುತ್ತೆ.
ಸೊ ಟೂ ಟ್ವೆಂಟಿ ಫೈವಲ್ಲಿ ಕಾಟನು ಇದೆ, ಸ್ಪನ್ ಮೆಟೀರಿಯಲಲ್ಲೂ ಇದೆ.
ಸ್ಪನ್ ಇದೆ. ಇದು ಮೆಟೀರಿಯಲ್ ತುಂಬ ಥಿಕ್ನೆಸ್ ಚೆನ್ನಾಗಿದೆ ಮೆಟೀರಿಯಲ್.
ಹ್ಞೂ
ಇದು ಈ ಥರ ಕವರ್ ಪ್ಯಾಕಿಂಗಲ್ಲೇ ಬಂದ್ಬಿಡುತ್ತೆ. ಈ ಥರ ಬಂಡಲಲ್ಲಿ ಮೇಡಮ್ ಫೋರ್ ಫೈವ್ ಬಂದ್ಬಿಡುತ್ತೆ.
ಹ್ಞೂ
ಈ ಥರ ಬಂಡಲ್ ಬಂಡಲ್ ಪರ್ಚೇಸ್ ಮಾಡ್ಕೋಬೇಕು. ಇದೆಲ್ಲ bundle piece, catalogue piece.
Two twenty ಫೈವಾ?
Two twenty five madam. Samples ಸ್ವಲ್ಪ ಕಲರ್ಸ್ಗಳೆಲ್ಲ ಹಾಕ್ತಾ ಇದ್ದೀನಿ ನಾನು.
ಹ್ಞೂ
ಶಾಪಿಗೆ ಬಂದರೆ ಇನ್ನೂ ಐಟಮ್ ನೋಡ್ಕೊಂಡು ತಗೊಂಡು ಹೋಗ್ಬೋದು ಮೇಡಮ್.
ಓಕೆ. ಫೀಡಿಂಗ್ ನೈಟೀಸಾ?
ಹಾಂ ಮೇಡಮ್, ಇದು ಆಪ್ಷನ್ ಟೂ ಸೈಡ್ ಜಿಪ್ ಬರುತ್ತೆ, ಇಲ್ಲಾಂದ್ರೆ ಮಿಡಲಲ್ಲಿ ತ್ರೀ ಬಟನ್ಸ್ ಇರುತ್ತೆ.
ಓಕೆ. ಸೊ ಬಟನ್ಸ್ ಬಂದು ಟೂ ಸೈಡ್ಸು ಜಿಪ್ ಬಂದಿದೆ.
ಹಾಂ, ಈ ಥರ ಬಂಡಲ್ ಆರ್ ಆರ್ ಪೀಸ್ ಬರುತ್ತೆ. ಸೇಲಿಂಗ್ ಮಾಡಿದ್ರೆ ಬಂಡಲ್ ಬಂಡಲ್ ಚೆನ್ನಾಗಿ ಸಿಗುತ್ತೆ.
ಹ್ಞೂ
ಓನ್ ಯೂಸರು ಬೇಕಾ ಒಂದು ಹಾಫ್ ಪೀಸ್ ಆ ಥರ ಅರ್ಧ ಡಜನ್ ಮಾಡ್ಕೋಬೇಕಾಗುತ್ತೆ madam.
Okay.
Two twenty five
Two twenty five range feeding kurtas, cotton pattern ಅಲ್ಲ?
feeding. ತುಂಬ ಡಿಸೈನ್ಸ್ ಕಲರ್ಸ್ ಇದೆ. ಶಾಂಪಲ್ ಸ್ವಲ್ಪ ಬಂಡಲ್ಸ್ ಹಾಕಿದ್ದೀನಿ ಮೇಡಮ್. ತ್ರೀ ಹಂಡ್ರೆಡ್ ಇದು. ಇದು light shade, Dark shade ಎರಡು ಬರುತ್ತೆ.
Three hundred rupees. So dark shade ಸಿಗುತ್ತೆ, ಲೈಟ್ ಶೇಡ್ ಬೇಕಾದರೆ ಲೈಟ್ ಸಿಗುತ್ತೆ.
ಫ್ರೀ ಸೈಜ್ ಬಂದ್ಬಿಡುತ್ತೆ ಇದು.
ಹ್ಞೂ
ಈ ತರ ಬಂಡಲ್ ಅಲ್ಲಿ ಫೋರ್ ಫೋರ್ ಪೀಸ್ ಬಂದ್ಬಿಡುತ್ತೆ ಮೇಡಮ್. ಈ ತರ ಬಂಡಲ್ ಬಂಡಲ್ ಪರ್ಚೇಸ್ ಮಾಡಂಗ್ ಡಾರ್ಕ್ ಶೇಡ್, ಲೈಟ್ ಶೇಡು, ಈ ತರ ಕ್ಯಾಟ್ಲಾಗ್ ಪೀಸ್ಗಳು ಬರುತ್ತೆ ಮೇಡಮ್.
ಓಕೆ.
ಇದರಲ್ಲಿ ಲೈಟ್ ಶೇಡು, ಡಾರ್ಕ್ ಶೇಡ್ ಎಲ್ಲ ಥರ ಬರುತ್ತೆ. Three hundred.
So three pieces packing ಬರುತ್ತಲ್ಲ?
ಹಾಂ madam, three pieces packing, three hundred.
Okay.
ಇನ್ನೊಂದು ರೇಯಾನ್ ಇದೆ ಮೇಡಮ್. ಇದು three twenty five free size ಬರುತ್ತೆ.
ಸೊ ಇದು ಅಲ್ಫೈನಾ ಫ್ಯಾಬ್ರಿಕ್ ಬರುತ್ತೆ.
ಹಾಂ madam.
Three hundred and twenty five rupees.
ಹಾಂ ಮೇಡಮ್, ಇದರ ಡಾರ್ಕ್ ಲೈಟ್ ಶೇಡ್ ಎಲ್ಲ ಇದೆ. ಸ್ಯಾಂಪಲ್ ಕಲರ್ಸ್ ಸ್ವಲ್ಪ ಸ್ವಲ್ಪ ಬೇಕಾದ್ರೆ ಹಾಕ್ತೀನಿ ನೋಡಿ. ಶಾಪಿಗೆ ಬಂದರೆ ಇನ್ನೂ ತುಂಬ ಡಿಸೈನ್ಸ್ ಕಲರ್ಸ್ ನೋಡಿ ತಗೊಂಡು ಹೋಗ್ಬೋದು ಅವರು.
Okay, ಇದರಲ್ಲಿ ಬೇಕಾದರೆ ಮಿಕ್ಸಿಂಗು ತೊಗೋಬೋದಲ್ಲ?
ಮಾಡ್ಕೋಬೋದು ಮೇಡಮ್. ನಾನು ಫ್ರೀ ಇದ್ದರೆ ಮಾಡ್ಕೊಡ್ತೀನಿ, ಬನ್ನಿ.
Three hundred three twenty five.
ಹಾಂ ಮೇಡಮ್, ತುಂಬ ಡಿಸೈನ್ಸ್ ಕಲರ್ಸ್ ಇದೆ. ಸ್ಯಾಂಪಲ್ಸ್ ಸ್ವಲ್ಪ ಹಾಕ್ತೇನೆ madam.
Okay Sharma.
Next madam four hundred range.
ಹ್ಞೂ ಅಲ್ಫೈನಾ ಬರುತ್ತೆ, premium quality ಅಲ್ಪೈನಾ.
ಫ್ರಂಟಲ್ಲಿ ಎಂಬ್ರಾಯ್ಡ್ರಿ ಬ ಹಾಂ madam, premium Quality.
So thread weaving ಎಲ್ಲ ಬಂದು ಎಂಬ್ರಾಯ್ಡಿಂಗ್ ಬರುತ್ತೆ ನಿಮಗೆ.
ಫ್ರಂಟಲ್ಲಿ ಎಂಬ್ರಾಯ್ಡ್ರಿ ಬರುತ್ತೆ.
ಇದರಲ್ಲಿ ಪ್ಯಾಕ್ ಆಫ್ ತ್ರೀ ಪೀಸಸ್ ಬರುತ್ತೆ ಫ್ರೆಂಡ್ಸ್.
ತ್ರೀ ಫೋರ್ ಪ್ಯಾಕ್ ಬಂದ್ಬಿಡುತ್ತೆ ಮೇಡಮ್ ಇದು.
ಹ್ಞೂ ಅದೆಲ್ಲ ಆರಾಮಾಗಿ six fifty seven hundred sale ಮಾಡ್ಬೋದು ಸೇಲ್ ಮಾಡೋರು.
ಆರಾಮ್ ಮಾಡ್ಕೋಬೋದು ಮೇಡಮ್. ಸೇಲಿಂಗರಿಗಂತ ಐಟಮ್ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ತುಂಬ ಬಂಡಲ್ ಬಂಡಲ್ ಪರ್ಚೇಸ್ ಮಾಡ್ಕೊಂಡು ಮಾಡ್ಕೋಬೋದು ಮೇಡಮ್.
ಓಕೆ, ಲೋ ಬಜೆಟ್ ನೈಟೀಸು ಇದೆ. ಈ ಥರ ಪ್ರೀಮಿಯಂ ಕ್ವಾಲಿಟಿ ಕೂಡ ನೈಟೀಸ್ ನಿಮಗೆ ಸಿಗುತ್ತೆ. ಒನ್ ಟ್ವೆಂಟಿ ರುಪೀಸಿಂದ up to four hundred rupees ತನಕ ವೆರೈಟೀಸ್ ಸಿಗುತ್ತೆ.
four hundred ತನಕ ಇದೆ ಮೇಡಮ್. ಹಾಂ, Next madam stretchable blouse ತೋರಿಸ್ತಾ ಇದ್ದೀನಿ.
Collection ma'am? So readymade stretchable blouse.
ಹಾಂ Madam, ನಮ್ಮದು ಮೇಡಮ್ ಒನ್ ಟ್ವೆಂಟಿಯಿಂದ ಟೂ ಹಂಡ್ರೆಡ್ ತನಕ ಎಲ್ಲ ರೇಂಜ್ದು ಇದೆ.
Price range ma'am? ಹ್ಞೂ
ಇದರಲ್ಲೆಲ್ಲ ರೇಂಜ್ದು ಸ್ವಲ್ಪ ಸ್ವಲ್ಪ ಒಂದೊಂದು ಸಿಂಗಲ್ ಸಿಂಗಲ್ ಕ್ಯಾಟ್ಲಾಗ್ ಹಾಕಿದ್ದೀನಿ.
ಓಕೆ, ಸೊ ಇವತ್ತೆಲ್ಲ ತೋರಿಸ್ತಾ ಇರೋದೆಲ್ಲ ಸ್ಯಾಂಪಲ್ ಕಲೆಕ್ಷನ್ಸು.
ಶಾಂಪಲ್ ಮೇಡಮ್ ಇದೆಲ್ಲ.
ಹ್ಞೂ
ಈ ಥರ ಬಂಡಲಲ್ಲಿ ಬರುತ್ತೆ madam. One twenty, one forty, one sixty, one eighty, one ninety, one seventy five, two hundred ತನಕ ಎಲ್ಲ ರೇಂಜ್ದು ಇದೆ.
ಹ್ಞೂ ಹ್ಞೂ
ಇನ್ನೂ ತುಂಬ ಸೆಲೆಕ್ಷನ್ ಇದೆ. ಆರಾಮಾಗಿ ನೋಡ್ಕೊಂಡು ಸೇಲಿಂಗ್ ಮಾಡಿದ ಐಟಮ್ ಚೆನ್ನಾಗಿದೆ ಮೇಡಮ್.
ಓಕೆ, ಇದೆಲ್ಲ ಪ್ಯಾಕ್ ಟು ಪ್ಯಾಕೆ ತೊಗೋಬೇಕಾ?
ಹಾಂ ಮೇಡಮ್, ಪ್ಯಾಕ್ ಟು ಪ್ಯಾಕ್ ತೊಗೊಬೇಕು.
ಸೊ ಇದರಲ್ಲಿ ಇನ್ನೂ ಬೇರೆ ಡಿಸೈನ್ಸ್ ಪ್ಯಾಟರ್ನ್ಸ್ ಎಲ್ಲ ಸಿಗುತ್ತೆ.
ತುಂಬ ಇದೆ ಮೇಡಮ್.
ಒನ್ ಟ್ವೆಂಟಿಯಿಂದ ಅಪ್ ಟು ನಿಮಗೆ ಟೂ ಹಂಡ್ರೆಡ್ ರುಪೀಸ್ ತನಕ ಸಿಗುತ್ತೆ.
ವೆಲ್ವೆಟ್ ಮೇಲೆ ಇದೆ ನೋಡಿ, ಸಿಗುತ್ತೆ. ಬಾಂದಿನಿ ಪ್ರಿಂಟು, ವೆಲ್ವೆಟು ಎಲ್ಲ ಥರದ ಸಿಗುತ್ತೆ ಮೇಡಮ್.
ಎಲ್ಲ ಕಲೆಕ್ಷನ್ ತೋರಿಸ್ತಾ ಇದ್ದೀರಾ ಹ್ಞೂ
ನೆಕ್ಸ್ಟ್ ನಾನು ಬ್ಲೌಸ್ ಪೀಸ್ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಎಲ್ಲ ಶಾಂಪಲ್ ಒಂದೊಂದು ಬಂಡಲ್ ಹಾಕಿದ್ದೀನಿ. ಬೇಕಾದ್ರೆ ಐನೂರು ಪೀಸ್, ಸಾವಿರ ಪೀಸ್, ಎರಡು ಸಾವಿರ ಆರ್ಡ್ರ್ ಕೊಟ್ಟು ನಾವು ಕೊಡ್ತೀವಿ.
ಓಕೆ. ಹ್ಞೂ ಹ್ಞೂ
ಗೋಡೌನಲ್ಲಿ ಇರೋ ಐಟಮ್ಸ್ ಎಲ್ಲ ಮೇಡಮ್. ಇದು ಇದು ತರ್ಟೀನು, ಇದು ಸಿಕ್ಸ್ಟೀನು.
ಓಕೆ.
ಸಿಕ್ಸ್ಟೀನ್ ಬಂದು ಒಂದು ಮೀಟ್ರ್ ಬರುತ್ತೆ, ಇಪ್ಪತ್ತೈದು ಪೀಸ್ ಬರುತ್ತೆ. ತರ್ಟೀನ್ದು ಒಂದು ಎಂಬತ್ತು ಸೆಂಟಿಮೀಟ್ರ್ ಬರುತ್ತೆ, ಇಪ್ಪತ್ತೈದು ಪೀಸ್ ಬರುತ್ತೆ.
ಹ್ಞೂ ಓಕೆ.
ಈ ಥರ ಕಾಟನ್ ಮೇಲೆ ಸ್ಟಾರ್ಟ್ ಆಗುತ್ತೆ ಮೇಡಮ್. ಇಪ್ಪತ್ತೈದು ರೂಪಾಯಿ rupees, ten ten piece bundle ಬೇಕಾದ್ರೆ ಸಿಗುತ್ತೆ.
ಹ್ಞೂ
ಎಷ್ಟು ಪೀಸ್ ಬೇಕಾದ್ರೆ ನಾವು ಕೊಡ್ತೀವಿ. ಮತ್ತು ಆಮೇಲೆ ಇನ್ನು ಬ್ರಾಕೆಟಲ್ಲಿ ಸ್ಟಾರ್ಟ್ ಆಗುತ್ತೆ ಮೇಡಮ್ ನಮ್ಮದೆಲ್ಲ.
ಓಕೆ, ತರ್ಟೀನ್ ರುಪೀಸಿಂದ ಅಪ್ ಟು ಹಂಡ್ರೆಡ್ ರುಪೀಸ್ ತನಕ ಸಿಗುತ್ತಾ?
ಇದೆ ಇದೆ madam. Blouse piece ಎಲ್ಲ collection ಇದೆ ನಮ್ಮ ಹತ್ರ.
hundred one fifty rupees ತನಕನೂ ಅವೈಲಬಲ್ ಇದೆ.
ಟ್ವೆಂಟಿ ಟೂ, ಟ್ವೆಂಟಿ ಫೋರ್ ಎಲ್ಲ ರೇಂಜ್ದು ಇದೆ ಮೇಡಮ್ ನಮ್ಮ ಹತ್ರ.
ಹ್ಞೂ ಹ್ಞೂ ಇದೆಲ್ಲ ನೆಕ್ಸ್ಟ್ ರೇಂಜಾ?
ನೆಕ್ಸ್ಟ್ ಮೇಡಮ್ ಇದು ಟ್ವೆಂಟಿ ಟೂ ಬರುತ್ತೆ ಇದು.
ಓಕೆ, ಟೆನ್ ಪೀಸ್ದು ಇದೆ, ಟ್ವೆಂಟಿ ಪೀಸ್ದು ಇದೆ ಅಲ್ಲ?
ಹಾಂ ಮೇಡಮ್, ಇದೆ ಇದೆ ಇದೆ.
ಹ್ಞೂ
ಅದು ಟ್ವೆಂಟಿ ಟೂ ಆಯಿತು. ಇದು ನೋಡಿ ಟ್ವೆಂಟಿ ಫೋರ್ ಬರುತ್ತೆ.
ಹ್ಞೂ
ಇದು ಟ್ವೆಂಟಿ ಫೈವ್ ಅಲ್ಲಿ ಇದೆ ನೋಡಿ.
ಓಕೆ.
ಇದೆಲ್ಲ ಒಂದೊಂದು ರೇಂಜ್ ಇರುತ್ತೆ ಮೇಡಮ್, ತುಂಬ ರೇಂಜ್ ಇದೆ, ಅಷ್ಟು ನಾನು ತೆಗಿಯೋಕ್ಕಾಗಲ್ಲ.
ಹ್ಞೂ
ಇದು ನೋಡಿ ಟ್ವೆಂಟಿ ಏಯ್ಟಲ್ಲಿದೆ, ಟ್ವೆಂಟಿ ಏಯ್ಟ್ ಇದು.
ಹ್ಞೂ ಓಕೆ,
ಅದಾದ್ಮೇಲೆ ಇದು ಟ್ವೆಂಟಿ ಏಯ್ಟಲ್ಲಿ ಡಾರ್ಕ್ ಶೇಡ್ ಇದೆ, ಲೈಟ್ ಶೇಡ್ ಇದೆ, light shade.
So dark shade, light shade ಎರಡು ಸಿಗುತ್ತೆ.
ಇದು ತರ್ಟಿ ರುಪೀಸು ಮೇಡಮ್ ಇದು.
ಹ್ಞೂ
ಇದೆಲ್ಲ ಐನೂರು ಸಾವಿರ ಪೀಸ್ ಬೇಕಾದ್ರೂ ಕೊಡ್ತೀವಿ ಆರ್ಡ್ರ್ ಕೊಟ್ಟರೆ ಅವರು.
ಸೊ ಕ್ವಾಂಟಿಟಿ ಜಾಸ್ತಿ ಸಿಗುತ್ತೆ ಎಲ್ಲ ಪ್ಯಾಟರ್ನ್ಸಲ್ಲೂ.
ಇದು ತುಂಬ ಇದೆ. ಇದು ತರ್ಟಿ ರುಪೀಸೇ ಮೇಡಮ್ ಇದು.
ಓಕೆ.
ಇದು ಬಂದು ಫಾರ್ಟಿದು ಟೆನ್ ಟೆನ್ ಪೀಸ್ ಇದೆ.
ಹ್ಞೂ
ಇದು ಬಂದು ಫಿಫ್ಟಿದಿದೆ, ಟೆನ್ ಟೆನ್ ಪೀಸ್ ಬಂಡಲ್ದು.
ಓಕೆ. ಮತ್ತು sixty, sixty five, seventy.
ಎಲ್ಲ ರೇಂಜ್ ಇದೆ ಮೇಡಮ್. ಬೇಕಾದ್ರೆ green ಬೇಕಾದ್ರೆ ನೋಡಿ, ತರ್ಟಿ ತರ್ಟಿ ಟೂ ಅಲ್ಲಿ ಗ್ರೀನ್ ಬೇಕಾದ್ರೂ ಸಿಗುತ್ತೆ.
Okay, common ಗ್ರೀನೇ ಬೇಕು, ರೆಡ್ಡೇ ಬೇಕಾದರೂ ಸಿಗುತ್ತೆ. ಹ್ಞೂ
ಇದು ಬಂದು ತರ್ಟಿ ಫೈವ್ದು.
ಹ್ಞೂ ಸೊ ಟ್ವೆಂಟಿ ಫೈವ್ ರುಪೀಸಿಂದ ಸ್ಟಾರ್ಟ್ ಆಗುತ್ತಾ ಜಕಾರ್ಡ್ದು?
ಹಾಂ ಮೇಡಮ್, ಟ್ವೆಂಟಿ ಫೈವ್ ಟ್ವೆಂಟಿ two ಇಂದ ಸ್ಟಾರ್ಟ್ ಆಗುತ್ತೆ.
ಟ್ವೆಂಟಿ ಟೂ ರುಪೀಸಿಂದನೂ ಅವೈಲಬಲ್ ಇದೆ.
ಒನ್ ಫಿಫ್ಟಿ ತನಕ ಎಲ್ಲ ರೇಂಜ್ದು ಇದೆ ಮೇಡಮ್ ನಮ್ಮ ಹತ್ರ.
ಹ್ಞೂ ಓಕೆ.
ಫಾರ್ಟಿ ಫೈವ್ ರುಪೀಸ್ ಮೇಡಮ್ ಇದು. ನಾನು ಏನೇನು ಬಿಟ್ಟಿರ್ತೀನಿ ತೋರಿಸ್ತಾ ಇರ್ತೀನಿ.
ಫಾರ್ಟಿ ಫೈವ್ ರುಪೀಸ್.
ಸಿಕ್ಕಿದ ಐಟಮ್ಸ್ ಎಲ್ಲ ತುಂಬ ಸೆಲೆಕ್ಷನ್ ಇದೆ.
ಹ್ಞೂ ಓಕೆ.
ಇದು ನೋಡಿ ಕಲಂಕಾರಿ ಕೊಚ್ಚಂಪಲ್ಲಿ ಆ ಥರ ಕಾಟನಲ್ಲಿ ಇದು ಸಿಕ್ಸ್ಟಿ ಫೈವ್ ಇದೆ, ಇದು ಫಾರ್ಟಿ ಫೈವ್ ಅಲ್ಲಿ ಇದೆ.
ಹ್ಞೂ
ಇದೊಂದು ನ್ಯೂ ಡಿಸೈನ್ ಬಂದಿದೆ ಒನ್ ಫಿಫ್ಟಿ, ಇದು ಸೀಕ್ವೆನ್ಸಿ ಮತ್ತು ವರ್ಕ್ ಮೇಲೆ ಬಂದಿದೆ.
ಇದಂತೂ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಮೇಡಮ್ ಅದು. ಇದು ಬಂದು ನೋಡಿ, ಇದು ಸೆವೆಂಟಿ ಫೈವ್ ರುಪೀಸು.
ಅದು ಡಿಫ್ರೆಂಟ್ ಕಲರ್ಸ್ ಬರುತ್ತಲ್ಲ.
ಇದು ಹಕೋಬಾ ವರ್ಕ್ ವರ್ಕ್ ಮೇಲೆ ಸ್ಲೀವ್ಸಿಗೆ ಈ ಥರ ವರ್ಕ್ ಬರುತ್ತೆ.
ಹ್ಞೂ
ಟ್ವೆಂಟಿ ಕಲರ್ಸ್ ಬರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಎಲ್ಲ ಸಿಗುತ್ತೆ.
ಓಕೆ.
Seventy five rupees.
So ಜಾಸ್ತಿ ಪ್ಯಾಟರ್ನ್ಸ್ ಇದೆ ಫ್ರೆಂಡ್ಸ್, ವಿಡಿಯೋನಲ್ಲಿ ಎಲ್ಲ ತೋರಕ್ಕೆ ಸಾಕು ಆಗ್ತಾ ಇಲ್ಲ, ಸ್ಯಾಂಪಲ್ಗೆ ತೋರಿಸ್ತಾ ಇದ್ದೀವಿ.
ತುಂಬ ಇದೆ ಮೇಡಮ್. <laughs> ನೋಡಿ, ಇದು seventy rupees ten ten piece ಇದೆ ನೋಡಿ.
ಹ್ಞೂ
ಇದು ಬಂದು ನೈಂಟಿ ರುಪೀಸ್ ಮೇಡಮ್. ಇದು ತುಂಬ ಫ್ಯಾನ್ಸಿ ಲುಕ್ ಇದೆ, ನ್ಯೂ ಡಿಸೈನ್ ಇದೆ, ಎಲ್ಲ ಕಸ್ಟಮರೇ ನೋಡಿರಲ್ಲ.
ಹ್ಞೂ
ತುಂಬ ಈ ಥರ.
ಸೊ ಕಂಪ್ಲೀಟ್ ವರ್ಕು ಬಂದಿದೆ ಅಲ್ಲ?
ಹಾಂ ಮೇಡಮ್, ತುಂಬ ಎಂಬ್ರಾಯ್ಡ್ರಿ ತುಂಬ ಚೆನ್ನಾಗಿದೆ.
ಹ್ಞೂ ವಾವ್, ಸ್ವಲ್ಪ ಕಟ್ ವರ್ಕ್ ಟೈಲಲ್ಲಿ ಬಂದಿದೆ ನೋಡಿ ಈ ಥರ.
ಕಟ್ ವರ್ಕ್ ಬಂದಿದೆ.
ಹ್ಞೂ
Ninety rupees ten ten piece ಬಂದಿಟ್ಟಿದೆ. ಇದು ಲೈಟ್ ಶೇಡಲ್ಲಿ ಫಿಫ್ಟಿ ಫೈವ್ ಇದೆ ನೋಡಿ.
ಹ್ಞೂ
ಇದು ಸೆವೆಂಟಿ ರುಪೀಸ್ ಡಾರ್ಕ್ ಶೇಡ್ ಇದೆ.
ಓಕೆ.
ಇದು ಬಂದು ಸೆವೆಂಟಿ ಫೈವ್ ರುಪೀಸ್ ಸೀಕ್ವೆನ್ಸಿ ಮತ್ತು ಬಂದಿದೆ.
ಹ್ಞೂ
ಇದು ಕಲಂಕಾರಿ ತೋರಿಸ್ತೀನಿ ನಾನು ನಿಮಗೆ.
ಸೊ ಅಪ್ ಟು ತರ್ಟೀನ್ ರುಪೀಸಿಂದ ಒನ್ ಫಿಫ್ಟಿ ರುಪೀಸ್ ತನಕನೂ ಬ್ಲೌಸ್.
ಒನ್ ಫಿಫ್ಟಿ ತನಕ ಎಲ್ಲ ರೇಂಜ್ದು ಇದೆ ಮೇಡಮ್.
ಓಕೆ.
ನಾನು ಏನು ಐಟಮ್ ಸಿಗುತ್ತೆ ತೋರಿಸ್ತಾ ಇರ್ತೀನಿ. ಕೊಚ್ಚಂಪಲ್ಲಿದೆ, ಇದು ಕಲಂಕಾರಿ, ಇದೆಲ್ಲ ತುಂಬ ಡಿಸೈನ್ಸ್ ಇದೆ.
ಹ್ಞೂ
ಇದು ಕಾಟನ್ ಬರುತ್ತೆ, ಫಾರ್ಟಿ ಫೈವ್ ರುಪೀಸ್ ಮೇಡಮ್, ಇಪ್ಪತ್ತು ಪೀಸ್ ಬಂದ್ಬಿಡುತ್ತೆ.
ಓಕೆ. ಹ್ಞೂ ಓನ್ಲಿ ಬ್ಲೌಸಸ್ಸೇ ಸೇಲ್ಗೆ ತೊಗೋಬೇಕಂದ್ರೆ ಡೆಫಿನೆಟಾಗಿ ವಿಸಿಟ್ ಮಾಡಿ, ಎಲ್ಲ ರೇಂಜಲ್ಲೂ ನಿಮಗೆ ಕ್ವಾಂಟಿಟಿ ಸಿಗುತ್ತೆ.
ಫಿಫ್ಟಿ ರುಪೀಸ್ ಇದು. ಇದು ಫಿಫ್ಟಿ ರುಪೀಸ್ ಮೇಡಮ್ ಬರುತ್ತೆ ಬಂಡಲಲ್ಲಿ.
ಓಕೆ.
ಹಾಂ ಮೇಡಮ್, ಟ್ವೆಂಟಿ ಫೈವ್ ಕಲರ್ಸ್ ಬಂದ್ಬಿಡುತ್ತೆ.
ಕಲಂಕರಿ ಪ್ರಿಂಟ್ಸ್. ಹ್ಞೂ ಓಕೆ.
ಸಿಕ್ಸ್ಟಿ ಸಿಕ್ಸ್ ಸೆವೆಂಟಿ ರುಪೀಸ್ದು ಆ ಥರ ಬಂಡಲ್ ಎಷ್ಟು ಪೀಸಾರು ನಾವು ಕೊಡ್ತೀವಿ.
ಹ್ಞೂ
ಆರ್ಡ್ರ್ ಕೊಟ್ಟರೆ thousand piece, two thousand piece ಮದುವೆ ಸಿಗುತ್ತೆ ಮೇಡಮ್.
okay. ಕ್ವಾಂಟಿಟಿ ಬಲ್ಕಾಗೂ ಬೇಕಾದರೂ ಸಿಗುತ್ತೆ ಗಿಫ್ಟಿಂಗ್ ಪರ್ಪಸ್ಗೆಲ್ಲ.
ನಾನು ಶಾಂಪಲ್ ಒಂದೊಂದು ಬಂಡಲ್. ಇದು ಏಯ್ಟಿ ಫೈವ್ ರುಪೀಸ್ದು ಮೇಡಮ್.
ಹ್ಞೂ ಸ್ವಲ್ಪ ಪ್ರೀಮಿಯಂ ರೇಂಜಲ್ಲಿ ಬೇಕಾದರೆ ಈ ಥರ ಪ್ಯಾಟರ್ನ್ಸು ಸಿಗುತ್ತೆ.
ಇದು ಟ್ವೆಂಟಿ ಪೀಸ್ ಬರುತ್ತೆ. ತುಂಬ ಚೆನ್ನಾಗಿದೆ ನಿಮಗೆ. ಅದರಲ್ಲೂ ಐನೂರು ಪೀಸ್ ಸಾವಿರ ಪೀಸು ಆರ್ಡ್ರ್ ಕೊಟ್ಟರೆ ನಾವು ಎಷ್ಟು ಪೀಸ್ ಕ್ವಾಂಟಿಟಿ ಕೊಡ್ತೀವಿ.
ಓಕೆ.
ಇನ್ನು ಮತ್ತೆ ಮತ್ತೆ ವೆಲಿವೇಟು ಇದೆ ಮೇಡಮ್ ಸೇಲಿಂಗರ್ಗೆ. ಸೆವೆಂಟಿ ಫೈವ್ ರುಪೀಸ್ ಇದೆ.
ಹ್ಞೂ
ಇದು ನ್ಯೂ ಡಿಸೈನ್ ಬಂದಿದೆ, ಹಂಡ್ರೆಡ್ ರುಪೀಸ್ ಇದೆಲ್ಲ.
ಹ್ಞೂ
ಇದರಲ್ಲಿ ನಿಮಗೆ ಪೆನಲ್ಲಿ gold, black, white ಆ ಥರ ಬಂದ್ಬಿಡುತ್ತೆ.
Gold, white, green common colour ಸಿಗುತ್ತೆ. ಮಲ್ಟಿ ಕಲರ್ಸ್ ಬೇಕಾದರೆ ಮಲ್ಟಿ ಕಲರ್ಸ್ ಕೂಡ ಸಿಗುತ್ತೆ.
ಹಾಂ ಮೇಡಮ್. ಮತ್ತು ಮತ್ತೆ ಟೂ ಬೈ ಟು ಕ್ವಿನಿನೂ ಸಿಗುತ್ತೆ ಮೇಡಮ್ ಸೇಲಿಂಗರ್ಗೆ.
ಹ್ಞೂ ಸೊ ಇದೆಲ್ಲ ಬಂಡಲ್ ಟು ಬಂಡಲೇ ತಗೋಬೇಕಲ್ಲ?
ಕಾಟನ್ದು ಫಾರ್ಟಿ ಬಂಡಲೇ ತೊಗೊಬೇಕು. ಫಾರ್ಟಿಯಿಂದ ಹಿಡಿದು ಸೆವೆಂಟಿ ತನಕ ಇದೆ madam. Forty, fifty, sixty ಎಲ್ಲ ರೇಂಜ್ದು ಇದೆ.
okay.
ಟೂ ಬೈ ಟು ಇದ್ದದ್ದು
ಹ್ಞೂ, ಫಾರ್ಟಿ ರುಪೀಸ್ದು ಇದೆ, ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ರುಪೀಸ್ ರೇಂಜ್ದು available ಇದೆ.
sixty, sixty five, seventy, fifty rupees ಎಲ್ಲ ಬರ್ ರೇಂಜ್ದು ಇದೆ ಮೇಡಮ್ ಇದು.
ಹ್ಞೂ, ಫಿಫ್ಟಿ ಪೀಸಸ್ ಬರುತ್ತಾ?
ಹಾಂ ಮೇಡಮ್, ಫಿಫ್ಟಿ ಪೀಸ್ ಬರುತ್ತೆ.
ಫಿಫ್ಟಿ ಪೀಸಸ್ ತಗೋಬೇಕು.
ತೊಗೊಂಡು ಬಂಡಲೇ ಪರ್ಚೇಸ್ ಮಾಡಿ.
ಓಕೆ.
ಫ್ರೆಂಡ್ಸ್, ಶಾಪ್ಗೆ ಡೈರೆಕ್ಷನ್ಸು ಲ್ಯಾಂಡ್ ಮಾರ್ಕು ನೋಡೋಣ ಫ್ರೆಂಡ್ಸ್. ಚಿಕ್ಕಪೇಟೆ ಬ್ಯಾಂಗ್ಳೂರ್ ಅವಿನ್ಯೂ ರೋಡಲ್ಲಿ ಕರೂರ್ ವೈಶ್ಯ ಬ್ಯಾಂಕ್ ಅಂತ ಇದೆ ನೋಡಿ ಫ್ರೆಂಡ್ಸ್. ಸೊ ಕರೂರ್ ವೈಶ್ಯ ಬ್ಯಾಂಕಿಂದ ಸ್ವಲ್ಪ ಡೌನ್ ಹೋದರೆ ಕೃಪಾ ಸಿಲ್ಕ್ ಅಂತ ಬೋರ್ಡ್ ಕಾಣಿಸ್ತಾ ಇದೆ. ಸೊ ಬಸ್ ಸ್ಟ್ಯಾಂಡ್ ಕಡೆಯಿಂದ ಬಂದರೆ ಬಾಲಾಜಿ ಟೆಂಪಲ್ಲು. ಸೊ ಬಾಲಾಜಿ ಟೆಂಪಲಿಂದ ಸ್ವಲ್ಪ ಮುಂದೆ ಬಂದರೆ ನಿಮಗೆ ಕೃಪಾ ಸಿಲ್ಕ್ ಅನ್ನೋದು ಈಸಿ ಲ್ಯಾಂಡ್ ಮಾರ್ಕ್ ಆಗಿರುತ್ತೆ. ಸೊ ಅದ್ರ ಪಕ್ಕದಲ್ಲಿ ಚಿಕ್ಕ ದಾರಿ ಹೋಗುತ್ತೆ ಫ್ರೆಂಡ್ಸ್. ಆಪೋಸಿಟಲ್ಲಿ ಗೋಲ್ಡ್ ಟಚ್ ಅಂತ ಕೂಡ ಇರುತ್ತೆ. ಮೇಯ್ನ್ ರೋಡಲ್ಲೇ ಇದೆ, ಏನೂ ಕನ್ಫ್ಯೂಷನ್ಸ್ ಇಲ್ಲ. ನೀವು ಶಾಪ್ ವಿಸಿಟ್ ಮಾಡಬೇಕು ಅಂದರೆ ಮನೇಲಿರೋಗೆ one or two times location video ನೋಡ್ಕೊಬಂದರೆ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಮತ್ತು ಮಿಸ್ಗೈಡ್ ಮಾತ್ರ ಆಗಕ್ಕೆ ಹೋಗಬೇಡಿ. ಮತ್ತೆ ನಿಮಗೆ ಕನ್ಫ್ಯೂಷನ್ಸ್ ಇದೆ, ನಮಗೆ ಐಡೆಂಟಿಫೈ ಮಾಡೋಕ್ಕಾಗ್ತಾ ಇಲ್ಲ ಶಾಪ್ ಅಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವರೇ ನಿಮ್ಮನ್ನು ಪಿಕ್ ಮಾಡ್ಕೊತಾರೆ. ಸೊ ಬಾಲಾಜಿ ಟೆಂಪಲ್ ಇದು ಅಲ್ಲಂದರೆ ಕರೂರ್ ವೈಶ್ಯ ಬ್ಯಾಂಕ್ ಹತ್ರ ಬಂದ್ಬಿಟ್ಟು ಕಾಲ್ ಮಾಡಿ. ಸೊ ಸ್ಟ್ರೈಟಾಗಿ ಹೋದರೆ ನಿಮಗೆ ಫಸ್ಟ್ ರೈಟ್ ಟರ್ನ್ ಮಾಡಬೇಕು. ಅಮರ್ ಎಕ್ಸ್ಪೋರ್ಟ್ ಅಂತ ಇದೆ ನೋಡಿ, ಅದಕ್ಕೆ ಆಪೋಸಿಟ್ ದಾರಿನಲ್ಲಿ ಹೋಗಬೇಕು. ಬೇಸ್ಮೆಂಟಲ್ಲಿ ಬರುತ್ತೆ, ನವೀನ್ ಮಾರ್ಕೆಟ್ ಅಂತ ಹೇಳ್ತಾರೆ. So T N Setty line ಒಳಗಡೆ ನವೀನ್ ಮಾರ್ಕೆಟಲ್ಲಿ ನಿಮಗೆ ಶಾಪ್ ಅನ್ನೋದು ಬರುತ್ತೆ. ಸೊ ಬೇಸ್ಮೆಂಟಲ್ಲೇ ಇದೆ M B under garments and petticoats industries. Latest varieties ಎಲ್ಲ ಕೂಡ ನಿಮಗೆ ಬ್ಲೌಸ್ ಪೀಸಸ್ ಆಗಲಿ ಪೆಟಿಕೋಟ್ಸ್ ವೆರೈಟೀಸಲ್ಲಿ ರೀಸನಬಲ್ ಪ್ರೈಸಸಲ್ಲಿ ಸಿಗುತ್ತೆ. ವಿಡಿಯೋನಲ್ಲಿ ಸ್ಯಾಂಪಲ್ ಕಲೆಕ್ಷನ್ಸ್ ಮಾತ್ರನೇ ತೋರಿಸಿದ್ದೀನಿ ಫ್ರೆಂಡ್ಸ್. ಆಲ್ಮೋಸ್ಟ್ ಎಲ್ಲ ಪ್ಯಾಟರ್ನ್ಸಲ್ಲಿ ನಿಮಗೆ ಫಿಫ್ಟಿ ಕಲರ್ ಕಾಂಬಿನೇಷನ್ಸ್ ಅವೈಲಬಲ್ ಇದೆ.